ಏನಂತ ಕೇಳಿದ್ರೆ, ನಮಸ್ಕಾರ ನಮಸ್ಕಾರ.
ಸರ್ ನಮಸ್ಕಾರ ಸರ್. ಈಗ ಇತ್ತೀಚೆಗೆ ನಿನ್ನೆ ನಮ್ಮ ಕಾಂಗ್ರೆಸ್ ಸರ್ಕಾರ, ರಾಜ್ಯ ಸರ್ಕಾರ ಸಂಪುಟ ಸಭೆಯಲ್ಲಿ ಕೆ ಎಸ್ ಆರ್ ಟಿ ಸಿದು ದರ ಏರಿಕೆ ಮಾಡಿದ್ದಾರೆ.
ಪ್ರಯಾಣ ದರ
ಪ್ರಯಾಣ ದರ, ಟಿಕೆಟ್ ದರ ಏರಿಕೆ ಮಾಡಿದ್ದಾರೆ. ಅದ್ರ ಬಗ್ಗೆ ಏನು ನಿಮ್ಮ ಅಭಿಪ್ರಾಯ?
ಇದು ಮಾಡಿರೋದು ಹದಿನೈದು ಪರ್ಸೆಂಟ್ ಮಾಡಿದಾರಲ್ಲ, ಶೇಕಡ ಹದಿನೈದು ಪರ್ಸೆಂಟು ತುಂಬ ಜಾಸ್ತಿ ಅದು. ಇವಾಗ ಪ ಉದಾಹರಣೆಗೆ ಬೆಂಗಳೂರಿಂದ ನಮಗೆ ನೂರು ರೂಪಾಯಿ ಇದೆ, ಈಗ ಇನ್ಮೇಲೆ ನೂರ ಹದಿನೈದು ರೂಪಾಯಿ, ಅಂದರೆ ಹೋಗೋಕೆ ಹದಿನೈದು ಜಾಸ್ತಿ, ಬರೋಕೆ ಹದಿನೈದು, ಮೂವತ್ತು ರೂಪಾಯಿ ಜಾಸ್ತಿ. ಇದು ಜನಸಾಮಾನ್ಯರಿಗೆ ಭಾಳ ಜಾಸ್ತಿ ಹೊರೆ ಆಗುತ್ತೆ. ಅದ್ರ ಜೊತೆಗೆ ಈ ಫ್ರೀ ಕೊಟ್ಟಿದ್ದಾರಲ್ಲ, ಅದರಿಂದನೂ ಈಗ ಬಸ್ಸಕ್ಕೆ ಎಷ್ಟು ಲಾಸ್ ಆಗಿದೆ ಅಂತೇಳಿ ಮೊನ್ನೆ ಕೆ ಎಸ್ ಆರ್ ಟಿ ಸಿದೇ ಕೊಟ್ಟಿದ್ದಾರೆ ಎಲ್ಲ. ಎಷ್ಟೆಷ್ಟು ಇದರಲ್ಲಿ ಎಷ್ಟೆಷ್ಟು ಕೊಡಬೇಕು, ಪೆನ್ಷನ್ ಎಷ್ಟು ಕೊಡಬೇಕು, ಸ್ಯಾಲ್ರಿ ಎಷ್ಟು ಕೊಡಬೇಕು, ಆಮೇಲೆ ಇದಕ್ಕೆ ಡೀಸೆಲ್ಗೆ ಎಷ್ಟು ಶಾರ್ಟೇಜ್ ಬರ್ತಾ ಇದೆ ಅಂತೇಳಿ. ಹೆಂಗಸರಿಗೆ ಮೊದಲೇ ಇದಿಲ್ಲ, ಯಾವುದು ಫ್ರೀ ಅದು. ಗಂಡಸರು ಮಾತ್ರ ತೊಗೊಂಡಿದ್ರಲ್ಲಿ ಭಾಳ ಶಾರ್ಟೇಜ್ ಬಂದು ಈಗ ಅವರೂ ಸ್ಟ್ರೈಕ್ ಮಾಡೋಕೆ ರೆಡಿ ಇದ್ದಾರೆ. ಆದ್ದರಿಂದ ನನ್ನ ಪ್ರಕಾರ ಈಗ ಮಾಡಿರೋದು ಜಾಸ್ತಿ, ಇದು ಹದಿನೈದು ಮಾಡಬಾರ್ದಾಗಿತ್ತು, ಒಂದು ಐದು ಪರ್ಸೆಂಟ್ವರೆಗೂ ಮಾಡ್ಬೋದಾಗಿತ್ತು. ಇದು ನನ್ನ ಅಭಿಪ್ರಾಯ.
ಜೊತೆಗೆ ಹಾಲು ಹಾಲು ಬೆಲೆ ಕೂಡ ಜಾಸ್ತಿ ಮಾಡಿದ್ರು.
ಯಾವ್ದು ಹೇಳಿ? ಹಾಲಿನ ದರನ? ಹಾಂ, ಹಾಲಿನ ದರ. ಬಟ್ ಅದನ್ನು ರೈತರಿಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ, ಕೊಟ್ಟಿದ್ದಾರೆ ಇಲ್ವೋ ಗೊತ್ತಿಲ್ಲ. ಕೊಟ್ಟರೆ ರೈತರಿಗೆ ಕೊಟ್ಟರೆ ಒಳ್ಳೆಯದು. ಬಟ್ ಕೊಡದೇ ಇದ್ರೆ ಅಂತೂ ಮಾಡಿರೋದು ಭಾಳ ಅನ್ಯಾಯ. ಅದು ಹಾಲಿನ ದರ ಮಾಡಿರೋದು ಅನ್ಯಾಯನೇ. ಇನ್ನು ಇದೊಂದು ಆಗಿರೋದ್ರಿಂದ ಇನ್ನು ಪ್ರೈವೇಟ್ನವರು ಇವಾಗ ಆಗಲೇ ಶುರು ಮಾಡಿದ್ದಾರೆ. ಅವರು ಡಿಸ್ಟ್ರಿಕ್ಟ್ ವೈಸ್ ಮೀಟಿಂಗ್ ಮಾಡ್ತಾರಂತೆ. ಇವತ್ತು ಬಂದಿದೆ ನೋಡಿ, ನಾವು ಮಾಡಿ ನಾವು ರೈಸ್ ಮಾಡ್ತೀವಿ, ಅವ್ರು ಹತ್ತು ಪರ್ಸೆಂಟ್ ಆದರೂ ಗ್ಯಾರಂಟಿ ರೈಸ್ ಮಾಡ್ತಾರೆ, ಪ್ರೈವೇಟ್ನವರು ರೈಸ್ ಮಾಡ್ತಾರೆ. ಇದು ಗಂಡಸರಿಗೆ ಹೊಡೆತ ಅಲ್ಲಿ ನಮ್ಮ ಕರ್ನಾಟಕದಲ್ಲಿ.
ಅದರಿಂದ ಎಲ್ಲನೂ ಬೆಲೆ ಏರಿಕೆ ಆಗುತ್ತೆ.
ಅದು ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಇವಾಗ ಲಾರಿಯಿಂದ ಸಾಮಾನು ಬರಬೇಕು, ಅದಕ್ಕೆ ಡೀಸೆಲ್ ಹಾಕ್ತಾರಲ್ವ ಇದಕ್ಕೆ, ಅದಕ್ಕೆ ಇನ್ನು ರೇಟ್ ಹಾಕಿದಾಗ ಗ್ಯಾರಂಟಿ ಇದನ್ನು ಸೇರಿಸ್ತಾರೆ ಅವರು. ಎಲ್ಲ ಪ ಇದು ಜಾಸ್ತಿ ಆಗುತ್ತೆ ಇನ್ಮೇಲೆ.